ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my YouTube channel Shilpa Nagashree. Friends, ಇವಾಗ ನಾವು ಒಂದು ಮದುವೆಗೆ ಹೋಗ್ತಾ ಇದ್ದೀವಿ, ನಮ್ಮ ಬ್ರದರ್ ಮದುವೆ. ಈ ವಿಡಿಯೋದಲ್ಲೆಲ್ಲ ನಮ್ಮ ಬ್ರದರ್ ಮದುವೆ ವಿಡಿಯೋನೇ ಶೇರ್ ಮಾಡ್ಕೋತಾ ಇದ್ದೀವಿ. ನೈಟೇ ಹೋಗಬೇಕಾಗಿತ್ತು ನಾವು, ರಿಸೆಪ್ಷನ್ಗೆ ಹೋಗೋಕ್ಕಾಗಿಲ್ಲ ಫ್ರೆಂಡ್ಸ್. ಸಿಕ್ಕಾಬಟ್ಟೆ ಮಳೆ, ಒಂದು ವಾರದಿಂದ ಕಂಟಿನ್ಯೂ ನೈಟು ಕೂಡ ಹೋಗೋಕ್ಕೆ ಆಗಿಲ್ಲ. ಅದಕ್ಕೆ ಇವಾಗ ಬೆಳಗ್ಗೆ ಹೊರಟಿದ್ದೀವಿ. ಇವಾಗಲೂ ಕೂಡ ಜೋರು ಮಳೆ ಬರ್ತಾ ಇದೆ ತುಂಬಾ. ಮಳೆ ಟೈಮಲ್ಲಿ ಫಂಕ್ಷನ್ಗಳಿದ್ದರೆ ಹೋಗೋದಕ್ಕೆ ಕಷ್ಟ ಆಗುತ್ತೆ ನೋಡಿ ತುಂಬಾ. ಅದು ಇದು ದೂರ ಇದೆ ಸ್ವಲ್ಪ, ಮೈಸೂರಿಂದ ಕೊಳ್ಳೇಗಾಲ 2 ಅವರ್ಸ್ ಜರ್ನಿ ಆಗುತ್ತೆ ಫ್ರೆಂಡ್ಸ್. ಇದು ಭತ್ತ ಹಾಕಿದ್ರು ಫ್ರೆಂಡ್ಸ್ ನರಸೀಪುರದ ಪಕ್ಕ, ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಹಸಿರಿಗೆ. ಅದಕ್ಕೆ ಒಂದು ವೀಡಿಯೋ ಮಾಡಿಕೊಂಡೆ ಹಂಗೇನೆ. ನಾವು ಮೈಸೂರಿಂದ ಕೊಳ್ಳೇಗಾಲಕ್ಕೆ ಹೋಗ್ಬೇಕಾದ್ರೇ ಮೇನ್ ರೋಡ್ ನಮ್ಮ ದೊಡ್ಡಮ್ಮವ್ರ ಊರು ಕೂಡ ಸಿಗುತ್ತೆ. ಹಂಗೇನೆ ಒಬ್ಬರೇ ಬರ್ತಾಯಿದ್ರಲ್ಲ, ಅದಕ್ಕೆ ಸರಿ ನಾವೇ ಜೊತೇಲಿ ಕರ್ಕೋಗೋಣ ಅಂತ ಹೇಳಿ ಊರಿಗೆ ಹೋಗಿ ನಮ್ಮ ದೊಡ್ಡಮ್ಮನ ಜೊತೆಗೆ ಕರ್ಕೊಂಡು ಹೋಗ್ತಾಯಿದ್ವಿ. ಮತ್ತು ಮಳೆ ಜೋರು ಬರ್ತಾಯಿದೆ ಫ್ರೆಂಡ್ಸ್ ನೋಡಿ. ಮುಡಿಗುಡ್ಡೆ ಹತ್ರಕ್ಕೆ ಬಂದಾಗೆಲ್ಲ ಇಲ್ಲಿ ಕೊಳ್ಳೇಗಾಲಕ್ಕೆ ಹತ್ರಕ್ಕೆ ಇಲ್ಲೊಂದು ಸೇತುವೆ ಇದೆ ಫ್ರೆಂಡ್ಸ್. ಈ ಸೇತುವೆ ಏನೋ ಗೊತ್ತಿಲ್ಲ, ನನಗಂತೂ ತುಂಬಾ ಇಷ್ಟ ಆಗುತ್ತೆ ಈ ಸೇತುವೆ ನೋಡೋದಕ್ಕೆ. ಹಾಗೇನೆ ಇದೇ ಥರ ಸೇತುವೆ ನರಸೀಪುರದಲ್ಲೂ ಕೂಡ ಇದೆ. ಅದೀಗ ಹಳೆ ಬ್ರಿಡ್ಜ್ ಆಗಿರೋದ್ರಿಂದ ಅಲ್ಲಿ ವೆಹಿಕಲ್ ಎಲ್ಲ ಜಾಸ್ತಿ ಓಡಾಡಲ್ಲ, ಹೊಸ ಬ್ರಿಡ್ಜ್ ಮೇಲೆ ಹೋಗ್ತೀವಿ. ಈ ಸೇತುವೆ ಅಂತೂ ತುಂಬ ಇಂಟ್ರೆಸ್ಟಾಗಿ ತುಂಬ ಚೆನ್ನಾಗಿದೆ ನೋಡೋಕ್ಕೂ. ಫ್ರೆಂಡ್ಸ್, ಇವಾಗ ತಿಂಡಿ ತಿನ್ನೋಕ್ಕೆ ಹೋಟೆಲ್ಗೆ ಹೋದ್ವಿ. ಮದುವೆ ಚೌಟ್ರಿಗೆ ಹೋಗೋಣ ಅಂದ್ಕೊಂಡ್ವಿ. 10:30 ಆಗಿಬಿಟ್ಟಿತ್ತು ನಾವು ಮತ್ತೆ ಕೊಳ್ಳೇಗಾಲಕ್ಕೆ ಬರೋದಕ್ಕೆ. ಇನ್ನು ತಿಂಡಿ ಇರುತ್ತೆ ಇಲ್ವ ಅಂತ ಹೇಳಿ ಹೋಟೆಲ್ಗೆ ಬಂದು ಎಲ್ಲ ಎರಡೆರಡು ಇಡ್ಲಿ ಹಾಕಿಸ್ಕೊಂಡು ತಿಂತಾಯಿದ್ದೀವಿ ಫ್ರೆಂಡ್ಸ್. ಈ ಹೋಟ್ಲಲ್ಲಂತೂ ಯಾವಾಗಲೂ ಬಾಳೆ ಎಲೆಲೆ ಊಟನೂ ಕೂಡ, ಬಾಳೆ ಎಲೆಲೆ ಇಡ್ಲಿ, ಏನೇ ತಿಂಡಿ ತಗೊಂಡ್ರು ಕೂಡ ಬಾಳೆ ಎಲೆಲೆ ಕೊಡ್ತಾರೆ. ತಿಂಡಿ ಊಟ ಎಲ್ಲ ಕೂಡ ತುಂಬ ಚೆನ್ನಾಗಿದೆ. ಇದು ಹೋಟೆಲ್ ಹೆಂಗಪ್ಪ ಅಂದರೆ ಮನೆ ಥರನೇ ಇದೆ, ಸೇಮ್ ಮನೇಲೇ ಇವರು ಹೋಟೆಲ್ ಮಾಡ್ಕೊಂಡಿರೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ತಿಂಡಿ ಅಂತೂ. ಫ್ರೆಂಡ್ಸ್, ಇವಾಗ ಚೌಟ್ರಿಗೆ ಬಂದ್ವಿ. ಇವಾಗ ಹುಡುಗನ ಕರ್ಕೊಂಡು ಬಂದಿದ್ದಾರೆ ಶಾಸ್ತ್ರ ಮಾಡೋದಕ್ಕೆ. ಇದು ಎಳ್ವಾರ ತರ್ತೀವಿ, ನಮ್ಮ ಕಡೆ ಹಳ್ಳಿ ಕಡೆ ಎಳ್ವಾರ ಅಂತ ಹೇಳ್ತೀವಿ. ಸೋದರ ಮಾವನ ನಿಲ್ಲಿಸಿ ಅವ್ರ ಕೆಳಗಡೆ ಕೂರಿಸಿ ಶಾಸ್ತ್ರ ಮಾಡೋದು. ಯೂಟ್ಯೂಬರ್ ಚಿರಾಗ್ ಚಿತ್ತಾರ ಅವರಿಗೆ ಇವರು ಸ್ವಂತ ತಮ್ಮ ಆಗಬೇಕು, ನನಗೆ ಅಣ್ಣ ಆಗಬೇಕು. ನಾವೆಲ್ಲ ಒಂದೇ ಫ್ಯಾಮಿಲಿ ಫ್ರೆಂಡ್ಸ್.
ಶಾಸ್ತ್ರ ಆದ್ರೆ ಈಗ ವಿಡಿಯೋ ಚಿಂತೆ ಆಗ್ಬಿಟ್ಟದ. ಶೋಭನ ಹೇಳೋರು.
ಶಾಸ್ತ್ರ ಮಾಡೆ.
ಅಲ್ಲಿದೆ ಕಡೆ ಇಲ್ಲಿದೆ.
ಮೂರಾಯ್ತು. ಮಾಡ.
ಶಾಸ್ತ್ರ ಮಾಡೋದು ಈಗ ಶಾಸ್ತ್ರ ಮಾಡಿ ಈ ಕಳಸ ನೀರ್ ಕೊಟ್ಟ ಕೆಳಗೆಲ್ಲ ಮಾಡು.
ಶಾಸ್ತ್ರ ಮಾಡ್ಬೇಕಾ?
ಇವ್ರ ಬೆನ್ನೆ ತಿಕ್ಕಿಡ್ದೆ.
ಶಾಸ್ತ್ರ ಮಾಡ್ಬಿಟ್ಟಾನೆ ಹೆಂಗ್ ಮಾಡೋದು?
ಸೇರ್ಸಿ.
ಬಗ್ಗೆ ಒಂಚೂರು ಕೆಳಕ ಕೆಳಕ ಬಗ್ಗಿ ಹತ್ಬೇಕಲ್ವಾ?
ಸರಿಯಾಗಿ.
ಅರ್ಶಿನ ಹಾಕಿಲ್ಲ ಅಂತವ್ರು ಅದಕ್ಕೆ. ಎರಡ್ ಕೈಲು ಎರಡ್ ಕೈಲುವ.
ನೀರ್ ಹಾಕು, ನೀರ್ ಹಾಕವ.
ಕಾಗಲ್ ತಪ್ಪಲ್ ತೊಳಸ.
ಕಾಗಲ್ ತಪ್ಪಲ್
ಸಾಕು ಬಿಡು.
ಒಂದೊಂದ್ ಚೂರು ಹಾಕು, ಒಂದೊಂದ್ ಚೂರ ಹಾಕ್ಲೆ ನಾನು ಒಂದೊಂದ್ ಚೊಟ್ಟು.
ಬಾರ ಚಣ. ಒಂದ್ ಸ್ವಲ್ಪ ಈಗ ಅಂದ್ಬಿಟ್ಟು.
ಖರ್ಚಿಪ್ ಎತ್ಕ ಯಾರ್ದ ಖರ್ಚಿಪು ಇನ್ಯಾರ್ಗೆ?
ಬಾರ ಚಣ.
ತೊಳಿರಿ. ಅಕ್ಕನ್ಗೆ ತೊಳಂಬ. ತೊಳಿಸ್ಕೊ. ಹಾಕ್ಯಪ್ಪ. ಬನ್ನಿ, ದೇವ್ರ ತಂದಿದಾರ ಯಾರ ಬನ್ನಿ ತಗೋ, ಹಿಡ್ಕೊಳ್ಳಿ. ಅವ್ರು ತೊಳಿಸ್ಕೊಳ್ಳಿ, ತೊಳಿ ಕುಸಕ್ಕೇನು. ನೀನು ತೊಳಿಸ್ಕೊ ಬಣ್ಣ.
ಐದು ಐತೇನ ನಡಿ.
9 ಐಸಿಟ ತೊಳೆಯಾರ ತೊಳಿಸ್ಕೋಬೋದು, ಏನೂ ಇಲ್ಲ ಅವ್ರಿಗೆ. ತೊಳಿಸ್ಬಣ.
ಓ, ಅದು ಇಲ್ಲೇ ನಿಂತಿದೆ ಏನಪ್ಪ?
ಸಾಕು.
ಅದ್ ಕೇಳ, ನೀರ್ ಮಾಡು, ಹಸಿ ನೀರ್ ಮಾಡು.
ಬಿಡಾ.
ಹಾ, ನೀರ್ ಮಾಡಿ ಹಾತು.
ಭವನಿ ಕತೆ ಕೇಳೋರ್ ಕತೆ.
ಹಾ, ನೀರ್ ಮಾಡ್ರಿ ಅದ್ನಿ. ಬಿಡವ ಬಿಡವ.
ಅದ್ನೇ ಮಾಡ್ರಿ ನೀರ.
ಏ ಏ ಬಟ್ಗ. ಇರ ಇರ ಅಲ್ಲಿ. ಇರ ಇರ.
ಅನ್ನ ಇಟ್ಬಿಡಪ್ಪ.
ಆಯ್ತು ಆಯ್ತು.
ಫ್ರೆಂಡ್ಸ್, ಇವಾಗ ಹುಡುಗನ ಕಡೆಯವ್ರು ಬಂದಿದ್ದಾರೆ ಹುಡುಗಿ ಕರ್ಕೊಂಡು ಹೋಗೋಕ್ಕೆ ದಾರಕ್ಕೆ. ನೋಡಲ್ಲಿ ಬಾಳೆಹಣ್ಣು ಮತ್ತು ನಾವು ತುಪ್ಪ ಎರಡನ್ನೂ ಇದು ಅದನ್ನು ಹಚ್ಬಿಟ್ಟು ಮಕ್ಕಳಿಗೆ ಕೊಡ್ತೀವಿ. ಇದೊಂದು ಸಣ್ಣ ಶಾಸ್ತ್ರ ಇದೆ. ಹುಡುಗಿ ಕರ್ಕೊ ಹೋಗೋ ಮೊದಲೇ ಬಾಳೆಹಣ್ಣು ಆ ಥರ ಕಟ್ ಮಾಡಿಸಿ ಯಾರಿಗಾರು ತಿನ್ನೋದಕ್ಕೆ ಕೊಟ್ಟು ಆಮೇಲೆ ನಾವು ದಾರ ಮುಹೂರ್ತಕ್ಕೆ ಹುಡುಗಿನ ಕರ್ಕೊಂಡು ಹೋಗೋದು ಫ್ರೆಂಡ್ಸ್.
ಕೊಟ್ಬಿಡು ಎತ್ತಿ ಎತ್ತಿ ಐಕಳಗ. ಕೊಟ್ಬಿಡು ಐಕಳಗ.
ನಮ್ಮ ಪದ್ದಾಕನು ಕೊಟ್ಬಿಡಿ. ಬೆಳಗ್ಗೆ ಸುಸ್ತಾಗಳು ಓಡಾಡಿ ರಾತ್ರಿಯಿಂದ ದೇವ್ರು ಬಂದು ಮೈ ಮೇಲೆ ದೇವ್ರು ಒಂದು.
ಯಾರ? ಆ ಇವ್ರಿವ್ರ.
ಹೌದಾ? ಪದ್ದಕ್ಕನ ಕೊಡವ. ರಾತ್ರಿ ಎಲ್ಲ ದೇವ್ರ ಬಂದು ಮೈ ಎಲ್ಲ ಸುಸ್ತಾಗ್ಬಿಟ್ರ.
ಎಣ್ಣೆ ಇಲ್ಲ
ಅಯ್ಯೋ.
ಎಣ್ಣೆ ಇಲ್ಲ, ತಡ್ಕಿ ತಡ್ಕಿ ಸಾಕೈತೆ, ಎಲ್ಲಿ ತಡುತ್ತೆ?
ಹಾ.
ಎಳ್ಳು ಜೀರ್ಗನ ಒಂದು ಕವರ್ಗೆ ಹಾಕೊಳ್ಳಿ. ಕವರ್ಗ ಅವ್ರ ಕೈ ಕೊಟ್ಬಿಟ್ಟು ಎಳ್ಳು ಜೀರ್ಗ ಮಡಿಗೆಯಲ್ಲಿ ತಲೆ ಮೇಲೆ ಸುರಿಸ್ಕೊಂಡು. ಹಾಗೆ ನೆಟ್ಟಿಗೆ ನಡೆಯುವ.
ಟೈಮ್ ಆಗಲ್ಲ ಅಂದ್ರೆ ನಿಮ್ಗೆ ವಿಡಿಯೋ. ಹೌದಾ? ಅಯ್ಯೋ, ನಿಮ್ದಾರೆ ಹೆಣ್ಣಿಡೋದೇ ಮರ್ತೋಯ್ತಲ್ಲ.
ಎಣ್ಣೆವಲ್ಲಿ ಎಣ್ಣೆ ಎಣ್ಣೆ.
ಏನು ಅಂತ ಬಂದೇ ಇಲ್ಲ.
ಎಲ್ಲ ಆದ್ಮೇಲೆ ಮಾಡಿದ್ರೆ ಏನು ಪ್ರಯೋಜನ?
ದಾರ ಎರೆದ್ಬಿಟ್ಟು ಇವಾಗ ಊಟಕ್ಕೆ ಬಂದಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಊಟ ಮುಗಿಸ್ಕೊಂಡು ಹೊರಗಡೆ ಹೋಗೋಣ ಅಂದ್ಕೊಂಡಿದ್ದೀವಿ. ರಿಸೆಪ್ಷನ್ ಮಾಡೋದು ಇನ್ನೂ ಕೂಡ ಲೇಟ್ ಆಗುತ್ತಲ್ಲ, ಅದಕ್ಕೋಸ್ಕರ ಏನು ನಮ್ಮ ಚಿಕ್ಕಮ್ಮವರು ಸ್ಯಾರಿ ತಗೋಬೇಕಂತೆ, ಅದಕ್ಕೋಸ್ಕರ ನೋಡಿ ಇಲ್ಲಿ APS ಅಂಗಡಿ ಕೊಳ್ಳೇಗಾಲ ಇಲ್ಲಿಗೆ ಬಂದಿದ್ದೀವಿ. ಈ ಅಂಗಡಿಗೆ ನಾವು ಇಲ್ಲಿ ನಮ್ಮ ಚಿಕ್ಕಮ್ಮವ್ರಿಗೆ ಬನಾರಸ್ ಸ್ಯಾರಿ ಬೇಕು ಅಂತ ಹೇಳಿದ್ರು. ಆದರೆ ಬನಾರಸ್ ಸ್ಯಾರಿಲಿ ಬಾರ್ಡ್ರು ತುಂಬ ದೊಡ್ಡದಿದೆ, ಚಿಕ್ಕ ಬಾರ್ಡ್ರು ಬೇಕು ಅಂತ ತುಂಬ ಸ್ಯಾರಿನ ಹುಡುಕಿದ್ರು. ಬಟ್ ಅವ್ರು ಕೇಳಿದ ಸ್ಯಾರಿ ಸಿಗಲಿಲ್ಲ. ಆದರೆ ಇದು ಬಾರ್ಡ್ರು ತುಂಬ ದೊಡ್ಡದಿದೆ, ವೆಯ್ಟ್ ಜಾಸ್ತಿ ಆಗುತ್ತೆ, ಕಷ್ಟ ಆಗುತ್ತೆ ಆಫೀಸ್ಗೆಲ್ಲ ಉಟ್ಕೊಂಡು ಹೋಗೋಕ್ಕೆ. ಏನಾದ್ರು ಆಫೀಸಲ್ಲಿ ಫಂಕ್ಷನ್ ಇದ್ದಾಗ ಚಿಕ್ಕ ಬಾರ್ಡ್ರು ಸ್ಯಾರಿ ಉಟ್ಕೋಬೇಕು ಅಂತ ಹೇಳಿ.
ಆದರೆ ಹೆವಿ ಬಾರ್ಡರ್ ಇದು ಮದುವೆಗೆ ಉಟ್ಕೋಬೇಕು ಅಷ್ಟೇ, ಫಂಕ್ಷನಿಗೆಲ್ಲ ಆಫೀಸ್ಗೆಲ್ಲ ಉಟ್ಕೊಳ್ಳಿ ಚಿಕ್ಕದ ಬಾರ್ಡ್ರ್ ಬೇಕಾಗಿತ್ತು. ಎಷ್ಟು ಚಂದ ಶಿಲ್ಪ,
ಚೆನ್ನಾಗಿ ನೋಡಿ, ತಗೋತೀರಾ?
ತಕೊಂಡು ಏನು ಮಾಡೋದು,
ಇಟ್ಕೊಳ್ಳಿ ಅಷ್ಟೇ. ಇನ್ನು ಮದುವೆ ಎಂಗೇಜ್ಮೆಂಟು ಅಂತ ಉಟ್ಕೊಳ್ಬೇಕು. ಅದು ಚೆನ್ನಾಗಿದೆ ಪರ್ಪಲ್ ನೋಡಿ ಅಲ್ಲ, ಇದು ಬ್ಲೂನಾ?
ಪರ್ಪಲ್ ಅಲ್ಲಿತ್ತು, ಆ ಡಿಸೈನ್ ಚೆನ್ನಾಗಿರೋದು. ಅದು ಮತ್ತು ಪರ್ಪಲ್ ಇದೆಯಲ್ಲ, ಎರಡು ಸೇಮು ತೆಗಿಬೇಕು.
ಹಾಂ ಹೌದು, ಮೊದಲಿಗೆ ಮದುವೆ ಹುಡುಗಿಗೆ ಈ ಥರನೇ ತೆಗಿತಾ ಇದ್ರು ನೋಡಿ.
ಮೊದಲು ಇದೇ ಥರ ತೆಗಿತಿದ್ದಿದ್ದು.
ಹಾಂ, ಈಗ ತೆಗಿಯಲ್ಲ ಈ ಥರ.
ಹಾಂ,
ಎಷ್ಟಿದು?
10% 10% ಎಷ್ಟಾಗುತ್ತೆ
ಪರವಾಗಿಲ್ಲ ಪರವಾಗಿಲ್ಲ, ತಗೋದಂಟು
ಬಾರ್ಡ್ರ್ ಹೆವಿ ಆಯ್ತಲ್ಲ ಶಿಲ್ಪ.
ಫ್ರೆಂಡ್ಸ್, ಬನಾರಸ್ ಸ್ಯಾರಿಲಿ ಚಿಕ್ಕ ಬಾರ್ಡ್ರ್ ಬೇಕು ಅಂತ ನಮ್ಮ ಚಿಕ್ಕಮ್ಮ ತುಂಬ ಹುಡುಕು ಸಿಕ್ಕಲಿಲ್ಲ ನೋಡಿ. ಇದು ಪರ್ಪಲ್ ಕಲರು, ಅದೇ ಬ್ಲೂ ಕಲರ್ ಕಾಣ್ತಾ ಇದೆ ಕ್ಯಾಮ್ರಕ್ಕೇನೆ. ಅವ್ರು ಕೇಳಿದ ಸ್ಯಾರಿ ಇಲ್ಲಿ ಸಿಗಲಿಲ್ಲ ಬನಾರಸ್ಸಲ್ಲಿ. ಈಗ ಮತ್ತೆ ಬೇರೆ ಶಾಪ್ಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಇದು ಶ್ರೀ ಗೌರಿ ಸಿಲ್ಕ್ ಸ್ಯಾರಿ, ಇದು ಹೊಸ ಅಂಗಡಿ ಓಪನ್ ಆಗಿರೋದು ಈಗ ಕೊಳ್ಳೇಗಾಲದಲ್ಲಿ. ಫಸ್ಟ್ ಟೈಮ್ ಬಂದಿದ್ದೀನಿ. ಇದು ನನ್ನ ತಂಗಿ ಒಂದು 2-3 ಸರಿ ಬಂದಿದ್ದಾರೆ. ಬನ್ನಿ ಇಲ್ಲಿ ಸಿಗ್ಬೋದು ನೀವು ಕೇಳಿದ ಸ್ಯಾರಿ ಅಂತ ಕರ್ಕೊಂಡು ಬಂದರು. ನೋಡಿ, ಸೇಮ್ ಇಲ್ಲೂ ಕೂಡ ಅದೇ ಥರನೇ ಇದೆ ಬನಾರಸ್ ಸ್ಯಾರಿ. ಆ ಚಿಕ್ಕ ಬಾರ್ಡ್ರದ್ದು ಮಾತ್ರ ಬರ್ತಾ ಇಲ್ಲ ಮೇಡಮ್ ಇವಾಗೆಲ್ಲ ಇದೇ ಥರ ಸ್ಯಾರಿಗಳು ಬರ್ತಾ ಇರೋದು ಅಂತ ಚಿಕ್ಕ ಬಾರ್ಡ್ರ್ ಸ್ಯಾರಿ ಬನಾರಸ್ಸಲ್ಲಿ ಸಿಗಲಿಲ್ಲ ಫ್ರೆಂಡ್ಸ್. ಹಂಗೇನೆ ಅತ್ಲಾಗಿ ಬೇರೆ ಸ್ಯಾರೀಸ್ ನೋಡೋಣ ಅಂದ್ಬಿಟ್ಟು ಈಗ ಬೇರೆ ಸ್ಯಾರಿಗಳು ನೋಡ್ತಾ ಇದ್ದಾರೆ ನಮ್ಮ ಚಿಕ್ಕಮ್ಮ. ಬನಾರಸಲ್ಲಿ ಅವ್ರು ಕೇಳಿದ್ದಂತಹ ಬಾರ್ಡ್ರು ಸಿಗಲಿಲ್ಲ, ಅದಕ್ಕೋಸ್ಕರ ಇನ್ನೂ ಆಫೀಸ್ಗೆ ಡೈಲಿವರ್ಗೆ ಯೂಸ್ ಮಾಡೋಕ್ಕೆ ಅಥವಾ ಏನಾದ್ರು ಸಣ್ಣ ಪುಟ್ಟ ಫಂಕ್ಷನ್ ಪೂಜೆ ಏನಾದ್ರು ಆಫೀಸಲ್ಲಿ ಆಗುತ್ತಲ್ಲ ಆ ಟೈಮ್ಗೆ ಹಾಕ್ಕೊಳ್ಳೋಕ್ಕೆ ಅಂತ ಬೇರೆ ಸ್ಯಾರಿ ನೋಡ್ತಾ ಇದ್ದಾರೆ ಫ್ರೆಂಡ್ಸ್.
ಇಲ್ಲಂತೂ ಸ್ಯಾರಿಗಳಂತೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಹಾಗೆ ನಮ್ಮ ಮನೆಯವರು ಕೂಡ ಒಂದು ಜರ್ಕಿ ತಗೋತೀನಿ ಅಂತ ನೋಡಿ ಫ್ರೆಂಡ್ಸ್. ಇವಾಗ ಸ್ಯಾರಿ ಶಾಪಿಂಗ್ ಎಲ್ಲ ಮುಗಿಸ್ಕೊ ಹೊರಡ್ತಾ ಇದ್ದೀವಿ. ನಮ್ಮ ಚಿಕ್ಕಮ್ಮವರು 4 ಸ್ಯಾರಿ ತಗೊಂಡ್ರು. ಇವಾಗ ನಾವು ಮತ್ತೆ ಮದುವೆ ಮನೆ ಚೌಟ್ರಿಗೆ ಹೊರಡ್ತಾ ಇದ್ದೀವಿ. ಯಾಕಂದರೆ ನಾವು ರಿಸೆಪ್ಷನ್ಗೆ ಇರಲಿಲ್ಲ, ಬಂದುಬಿಟ್ಟಿದ್ವಿ. ಇನ್ನು ರಿಸೆಪ್ಷನ್ ನಿಲ್ಲೋದು ಲೇಟ್ ಆಗುತ್ತೆ ಅಂತ. ಆಲ್ರೆಡಿ ರಿಸೆಪ್ಷನ್ ಇವಾಗ ಸ್ಟಾರ್ಟ್ ಆಗಿದೆ ನೋಡಿ. ಇವರು ನಮ್ಮ ತಂಗಿ ಮತ್ತು ನಮ್ಮಮ್ಮ ಮಕ್ಕಳು, ಹುಡುಗನವರ ತಾಯಿ ಅಲ್ಲಿ ನಿಂತಿರೋದು. ಇವರೆಲ್ಲ ಜೊತೆಗೆ ಹೋದರು. ನಾವು ಹೋಗೋಣ ಅನ್ನೋಷ್ಟೊತ್ತಿಗೆ ನಮ್ಗೆ ಯಾರೋ ಸಿಕ್ಕಿದ್ರು, ಅವ್ರ ಜೊತೆ ಮಾತಾಡ್ತಾ ನಿಂತ್ಕೊಂಡಿವಿ. ಓಕೆ ಆಗಿಲ್ಲ ಫ್ರೆಂಡ್ಸ್. ಇವಾಗ ನಮ್ಮ ಯೂಟ್ಯೂಬರ್ ಚಿರಾಗ್ ಚಿತ್ರ ಅವ್ರ ಜೊತೆ ಒಂದು ಫೋಟೋ ತೆಗೆಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಮದುವೆ ಎಲ್ಲ ಮುಗೀತು, ನಾವು ಹೊರಡ್ತಾ ಇದ್ದೀವಿ. ಇನ್ನೂ ಹುಡುಗ ಹುಡುಗಿ ಬರೋದು ಲೇಟ್ ಆಗುತ್ತೆ. ಸೊ ಅದಕ್ಕೆ ನಾವು ಬೇಗ ಹೋಗ್ತಾಯಿದ್ದೀವಿ. ಮಕ್ಕಳೆಲ್ಲ ಇದ್ವಲ್ಲ, ತುಂಬ ಅಳ್ತಾ ಇತ್ತು. ಇವಳು ಫುಲ್ ವಾಮಿಟಿಂಗ್ ಮಾಡ್ಕೊಬಿಟ್ಟಿದ್ಲು. ಅದಕ್ಕೋಸ್ಕರ ನಾವು ಹೊರಡ್ತಾ ಇದ್ದೀವಿ ಬೇಗನೆ. ಹಾಗೆ ನಮ್ಮ ಚಿಕ್ಕಮ್ಮವರು ಕೂಡ ಮೈಸೂರಿಗೆ ಹೋಗ್ತಾಯಿದ್ರು. ಅವ್ರಿಗೆ ಇಲ್ಲಿ ಬಸ್ ಹತ್ತಿಸ್ಬಿಟ್ಟು ಹಾಗೆಯೇ ನಾನು ನಮ್ಮ ಅಮ್ಮನ ಮನೆಗೆ ಹೊರಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಇವಾಗ ನಮ್ಮ ಚಿಕ್ಕಮ್ಮವರ ಬಸ್ ಹತ್ತಿಸ್ಬಿಟ್ಟು ಈಗ ಹೋಗ್ತಾ ಇದ್ದೀವಿ ನಾವು. ಹಾಗೆ ನಮ್ಮಮ್ಮ ಸ್ವಲ್ಪ ಮನೆಗೆ ಸಾಮಾನು ತಗೋಬೇಕು ಅಂದರು, ತರಕಾರಿ ಮತ್ತು ಹಣ್ಣು ಸೊಪ್ಪೆಲ್ಲ ತಗೋಬೇಕು ಅಂತ ಹೇಳಿದ್ರು. ನಮ್ಮೂರಲ್ಲಿ ಜಾಸ್ತಿ ಏನು ಸಿಗೋಲ್ಲ, ನಾವೇನೇ ತಗೋಬೇಕು ಅಂದರೆ ಕೊಳ್ಳೇಗಾಲಕ್ಕೆ ಬರಬೇಕು. ಅದಕ್ಕೆ ಸೊ ಬಂದಿದ್ವಲ್ಲ, ಇನ್ನೇನು ಹೊರಡೋ ಟೈಮ್ ಆಗಿತ್ತು, ಅದಕ್ಕೆ ಎಲ್ಲ ಸಾಮಾನೆಲ್ಲ ತಗೋತಾ ಇದ್ದೀವಿ ಫ್ರೆಂಡ್ಸ್. ಇವಾಗ ಹುಡುಗ ಹುಡುಗಿನೂ ಕೂಡ ಬಂದಾಯಿತು ಮನೆಗೆ. ಇವಾಗ ಆರತಿ ಬೆಳಗಿ ಮತ್ತು ಹೊಸ್ತಲು ಪೂಜೆ ಮಾಡಿ ಸೇರಿಸಿ ಮನೆ ತುಂಬಿಸ್ಕೋಬೇಕು.
ಸಾಕು. ಕೆಳಗಡೆ ಕೊಟ್ಟು ಭಾಗ್ಯ ವಸ್ತ್ರ ಹಂಗಾಕಪ್ಪ.
ಅಯ್ಯ ಮುಯಿ ಕೊಡಕ್ ಬಂದಾರ ಅದೇ.
ಹಲೋ.
ಕೊಡು ಕೊಡಮ್ಮ ಇಲ್ಲಿ.
ಈ ಕಡೆ ಬಾರೋ, ಈ ಕಡೆ ಬಾರೋ.
ಜಾಗ ಕೊಡಿ, ಎಲ್ಲ ಬರ್ಲಿ.
ನೀನು ಅವ್ರು ಒದ್ದಾದ್ಮೇಲೆ.
ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you so much.